ಮಕ್ಕಳೇ, ಶುಭೋದಯ. ಇವತ್ತು ಯಾವ ಕತೆ ಹೇಳಲಿ? ಹಳ್ಳಿಗಳಿಗೆ ನೀವು ಹೋಗಿ ನೋಡಿದ್ದೀರಾ ಮಕ್ಕಳ? ಹಳ್ಳಿನಲ್ಲಿ ಕೆರೆ ಅನ್ನೋದು ಒಂದು ಇದೇ ಇರುತ್ತೆ ನೋಡಿ. ಅಲ್ಲೆಲ್ಲರೂ ಹೋಗ್ತಾರೆ, ಬಟ್ಟೆ ಒಕ್ಕೊಳ್ತಾರೆ, ಪಾತ್ರೆ ತೊಳಿತಾರೆ, ಈ ಥರ ಎಲ್ಲ ನಡೀತಾ ಇರುತ್ತೆ, ಸ್ನಾನ ಮಾಡ್ತಾರೆ. ಈ ಕೆರೆನಲ್ಲಿ ಮೀನುಗಳು ಇರುತ್ತೆ. ಆ ಮೀನು ಹಿಡಿಯೋದಕ್ಕೂ ಕೆಲವರು ಹೋಗ್ತಾ ಇರ್ತಾರೆ. ಹೀಗೆ ಆನೆಹಳ್ಳಿ ಅಂತ ಒಂದು ಹಳ್ಳಿ ಇತ್ತು. ಆ ಹಳ್ಳಿನಲ್ಲಿ ಒಂದು ದೊಡ್ಡ ಕೆರೆ ಇತ್ತು. ಕೆರೆನಲ್ಲಿ ತುಂಬ ಮೀನುಗಳಿತ್ತು. ಆ ಮೀನುಗಳು ಹಿಡಿಯೋಕ್ಕೆ ಹಿಂಗೆ ಹೋಗ್ತಾ ಇದ್ರು ಕೆಲವರೆಲ್ಲ. ಅದರಲ್ಲಿ ಒಬ್ಬ ಮಹಾದೇವ ಅಂತ ಇದ್ದ. ಆ ಮಹಾದೇವ ದಿನ ಒಂದು ಚಿಕ್ಕ ದೋಣಿ ತಗೊಂಡು ಬಲೆ ಇಟ್ಕೊಂಡು ಹೋಗ್ತಾ ಇದ್ದ ಕೆರೆಗೆ. ಜೊತೆಗೆ ಒಬ್ಬ ರಾಜು ಅಂತ ಹುಡುಗ ಅವನಿಗಿದ್ದ, ಅವನು ಕರ್ಕೊಂಡು ಹೋಗ್ತಾ ಇದ್ದ. ಇಬ್ರು ಹೋಗ್ಬಿಟ್ಟು ಬಲೆ ಬೀಸ್ತಾ ಇದ್ರು ಮೀನು ಹಿಡಿಯೋಕ್ಕೆ. ಮೀನೆಲ್ಲ ಅದ್ರಲ್ಲಿ ಸೇರ್ಕೊಂಡ್ಮೇಲೆ ಬಲೆ ತೆಗೆದುಕೊಂಡು ಮತ್ತೆ ದಡಕ್ಕೆ ಬರ್ತಾ ಇದ್ರು. ದಿನ ಹೀಗೆ ನಡೀತಾ ಇತ್ತು. ಒಂದಿನ ಏನಾಯಿತು, ಹೀಗೆ ಮಹಾದೇವ ರಾಜು ಇಬ್ರು ಮೀನು ಹಿಡಿಯೋದಕ್ಕೆ ಕೆರೆಗೆ ಹೋದರು. ಕೆರೆಗೆ ಹೋಗ್ಬಿಟ್ಟು ಅಲ್ಲಿ ನೀರಿನಲ್ಲಿ ಬಲೆನ ಜೋರಾಗಿ ಹಿಂಗೆ ಬೀಸಿದ್ರು. ಸ್ವಲ್ಪ ಹೊತ್ತಾಯ್ತು, ಆ ಬಲೆ ಒಳಗಡೆ ಏನೋ ಒಂದು ಭಾರವಾಗಿರೋದು ಬಂದ್ಬಿಡ್ತು. ಅವ್ರಿಗೆ ಅನ್ನಿಸ್ತಾ ಇದೆ, ಹಿಂಗೆ ಎಳೀತಾ ಇದೆ ಅದು ಬಲೆನ. ಓಹೋ, ಇದೇನೋ ಬಲೆನ ಎಳಿತಾ ಇದೆಯಲ್ಲ ಅಂತ ಇವರು ಎಳೆದ್ರು, ಬರ್ತಾನೆ ಇಲ್ಲ, ಅಷ್ಟು ಭಾರವಾಗಿದೆ. ಆಮೇಲೆ ಅಲ್ಲಿ ಪಕ್ಕದಲ್ಲೇ ಇನ್ನೊಂದು ಬೋಟ್ ಇತ್ತು. ಆ ಬೋಟ್ನಲ್ಲಿ ಇನ್ನಿಬ್ರಿದ್ರು. ಅವ್ರನ್ನು ಬನ್ನಿ ಬನ್ನಿ ಅಂತ ಕರೆದ್ರು. ಅವ್ರ ಹತ್ರ ಬಂದರು. ನೋಡಿ, ಈ ಬಲೆನ ಸ್ವಲ್ಪ ಎಲ್ಲರೂ ಸೇರ್ಕೊಂಡು ಎಳೆದು ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಎಳ್ಕೊಂಡು ಬರ್ತಾ ಇದ್ದಾರೆ. ಭಾರ ಅಂದರೆ ಭಾರ, ಅದು ಹಿಂಗಿಂಗೆ ಕುಣಿತಾ ಇದೆ ಬೋಟು ಬಲೆ ಎಲ್ಲ. ಇದು ಯಾವ ಪ್ರಾಣಿ ಇರ್ಬೋದಪ್ಪ ಗೊತ್ತಾಗ್ತಾ ಇಲ್ಲ ಇನ್ನೂ ಸರಿಗೆ, ಯಾಕೆಂದ್ರೆ ಅದು ನೀರೊಳಗಡೆ ಇದೆ. ಇನ್ನೊಂದು ಸ್ವಲ್ಪ ದೂರ ಬಂದರು. ಬಂದ್ಬಿಟ್ಟು ಸ್ವಲ್ಪ ಬಲೆ ಮೇಲ್ ನೋಡಿದ್ರೆ ತೆಗೆದು ಅಲ್ಲಿ ಏನಿತ್ತು ಗೊತ್ತಾ? ಒಂದು ದೊಡ್ಡ ಮೊಸಳೆ ಇತ್ತು. ಆ ಮೊಸಳೆ ಎಷ್ಟು ಡೇಂಜರ್ ಅಂತ ನಿಮಗೆ ಗೊತ್ತಲ್ವಾ ಮಕ್ಕಳೇ? ಮೊಸಳೆ ಒಂದು ದೊಡ್ಡ ಹಲ್ಲಿ ಥರ ಇರುತ್ತೆ, ನೋಡಿದಿರಲ್ವಾ? ಝೂನಲ್ಲಿ ನೀವು ನೋಡಿರ್ಬೇಕು.
ಇದೇನು ಅಂತಂದ್ರೆ, ಈ ಮೊಸಳೆ ಹತ್ರ ಹೋಗಿ ಸಿಕ್ಕಾಕೊಂಡ್ಬಿಟ್ರೆ ಅದು ಹಿಂಗ್ ಬಾಯಿ ಬಿಟ್ಟಿರ್ತಲ್ಲ, ಏನಾದರೂ ಕೈ ಕಾಲು ಸಿಕ್ಕಾಕೊಂಡ್ಬಿಟ್ರೆ ಅದರಲ್ಲಿ ಹಿಂಗ್ ಗಬಕ್ ಅಂತ ಮುಚ್ಕೊಂಡ್ಬಿಡುತ್ತೆ. ಮುಚ್ಕೊಂಡ್ರೆ ಮತ್ತೆ ತೆಗ್ಯಕ್ಕೆ ಆಗೋದಿಲ್ಲ, ಅಷ್ಟು ಗಟ್ಟಿ ಹಿಂಗ್ ಹಿಡ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ತುಂಬ ಹುಷಾರಾಗಿರ್ಬೇಕು. ಆಮೇಲೆ ಬಾಲ ತಗೊಂಡು ಹಿಂಗೆ ಹೊಡೆಯುತ್ತೆ, ದೊಡ್ಡ ಬಾಲ ಇರುತ್ತೆ ಮೊಸಳೆಗೆ, ನೀವು ನೋಡಿ ಝೂಗೋದಾಗ. ಸರಿ, ಇವರೆಲ್ಲ ಏನು ಮಾಡಿದ್ರು, ಕಷ್ಟಪಟ್ಟು ಆ ಬಲೆಯನ್ನು ಎಳ್ಕೊಂಡು ಎಳ್ಕೊಂಡು ಕೆರೆಯಿಂದ ಹೊರಗಡೆ ಬಂದರು. ಅಷ್ಟರೊಳಗೆ ಆ ಬಲೆ ಎಷ್ಟೋ ಕಡೆ ಹರಿದೋಗಿತ್ತು, ಈ ಮೊಸಳೆ ಒದ್ದಾಡಿ ಅದನ್ನು ಇದು ಮಾಡಿ ಎಲ್ಲ ಮಾಡೋದ್ರಲ್ಲಿ. ಸರಿ, ಇವ್ರೇನು ಮಾಡಿದ್ರು, ಅಂದ ತಕ್ಷಣ ಯಾರೋ ಹಗ್ಗ ಕೊಟ್ಟರು. ಆ ಹಗ್ಗ ತಗೊಂಡು ಎಲ್ಲರೂ ಅದ್ರ ಬಾಯಿನ ಫಸ್ಟ್ ಕಟ್ಬಿಟ್ರು, ಕಾಲನ್ನು ಕಟ್ಬಿಟ್ರು. ಆವಾಗ ಅದೇನು ಮಾಡೋಕ್ಕಾಗಲ್ಲ. ಆಮೇಲೆ ಮಹಾದೇವ ಏನು ಮಾಡ್ದ, ಅಲ್ಲೇ ಊರಿನಲ್ಲಿದ್ದ ಆ ಫಾರೆಸ್ಟ್ ಆಫೀಸರು ಅಥವಾ ಅರಣ್ಯ ಅಧಿಕಾರಿಗಳಿರ್ತಾರಲ್ಲ, ಅವರು ಫೋನ್ ಮಾಡ್ದ. ಆ ಊರಲ್ಲಿ ಬಂದರು. ಬಂದ್ಬಿಟ್ಟು ಮೊಸಳೆ ತಗೊಂಡು ಹೋಗಿ ದೂರದಲ್ಲಿ ಒಂದು ಬೇರೆ ನದಿನಲ್ಲಿ ಬಿಟ್ಟರು. ಯಾವುದೇ ಪ್ರಾಣಿಗೂ ನಾವು ಹಿಂಸೆ ಮಾಡಬಾರ್ದಲ್ವಾ, ಅದನ್ನು ಸಿಕ್ತು ಅಂತ ಸಾಯಿಸಬಾರ್ದು, ಅದಕ್ಕೆ ಬೇರೆ ವ್ಯವಸ್ಥೆ ಮಾಡಬೇಕಲ್ವಾ. ಆ ವ್ಯವಸ್ಥೆ ಆಯಿತು. ಆದ್ರಿಂದ ಮಕ್ಕಳೇ, ನೀವು ನೀರತ್ರ ಒಬ್ಬೊಬ್ಬರೇ ಹೋಗಬೇಡಿ, ಹುಷಾರಾಗಿರಿ. ದೊಡ್ಡವ್ರು ಬಂದಾಗ ಮಾತ್ರ ಹೋಗಬೇಕು. ನೀರಲ್ಲಿ ಇಳಿಯೋವಾಗ ಹುಷಾರಾಗಿ ಇರಬೇಕು. ಹೇಗಿದೆ ನೋಡಿ ಈ ಮೊಸಳೆ ಕತೆ. ಕೆರೆಯಲ್ಲಿ ಹೆಂಗೊಂದು ಅಪಾಯ ಬಂದಿತ್ತು ನೋಡಿದ್ರಾ? ಚೆನ್ನಾಗಿತ್ತಾ? ಮುಂದಿನ ಸಲ ಇನ್ನೊಂದು ಕಥೆಯಲ್ಲಿ ಬರ್ತೀನಿ ನಾನು. ಬಾಯ್.